Kannada ಪರ ಸಂಘಟನೆಗಳು ಕರೆ ನೀಡಿರುವಂತಹ Karnataka bandhಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಒಂದಷ್ಟು ಕಡೆಗಳಲ್ಲಿ ಬಂದ್ಗೆ ಬೆಂಬಲ ವ್ಯಕ್ತ ಆಗ್ತಾ ಇದೆ, ಮತ್ತೊಂದಷ್ಟು ಕಡೆಗಳಲ್ಲಿ ಬಂದ್ಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತ ಆಗ್ತದೆ. ನಾನೀಗ ಮಲ್ಲೇಶ್ವರಂನ ಮಂತ್ರಿ ಮಾಲ್ ಮುಂಭಾಗದಲ್ಲಿದ್ದೀನಿ. ಇಲ್ಲಿ ಗಮನಿಸ್ತಾ ಇರ್ಬೋದು, ಈಗಾಗಲೇ ಮಾಲನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡೋ ಮೂಲಕ Karnataka bandhಗೆ ಬೆಂಬಲವನ್ನು ಸೂಚಿಸಿರುವಂಥದ್ದು. ಯಾಕಂದ್ರೆ ಆ ಮಾಲ್ನ ಒಂದು ಮುಂಭಾಗದಲ್ಲಿ ಈಗಾಗಲೇ ವೀಕೆಂಡ್ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಬರ್ತಾ ಇದ್ರು. ಆದರೆ ಇವತ್ತು ಮಾಲನ್ನ ಬಂದ್ ಮಾಡೋ ಮೂಲಕ Karnataka bandhಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆ ಮಾಲ್ ಮುಂಭಾಗ ಕೂಡ ಸಂಪೂರ್ಣವಾಗಿ ಖಾಲಿ ಹೊಡೆಯುತ್ತಾ ಇದೆ. ಇನ್ನು ಇಲ್ಲಿ ಓಡಾಡ್ತಕ್ಕಂಥ ಪಾರ್ಕಿಂಗ್ನ ಜಾಗ ಏನಿದೆ ಇದನ್ನು ಕೂಡ ಬಂದ್ ಮಾಡೋ ಮೂಲಕ ಕೇವಲ ಅಗತ್ಯ ವಸ್ತುಗಳು ಏನು ಬರ್ತಾ ಇದೆ ಮಾಲ್ ಒಳಭಾಗಕ್ಕೆ ಅದನ್ನು ಮಾತ್ರ ಕಳಿಸುವಂಥ ಕೆಲಸವನ್ನ ಇಲ್ಲಿ ಆ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಇನ್ನು ಮಾಲ್ಗೆ ಬಂದವರು ಕೂಡ ಆ ಮಾಲ್ ಬಂದಾಗಿದೆ ಅನ್ನೋ ಒಂದು ವಿಷಯವನ್ನ ಕೇಳ್ಕೊಂಡು ವಾಪಸ್ ಆಗ್ತಿರುವಂಥ ದೃಶ್ಯಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂದ್ರೆ ಆ ಮಾಲ್ನ ಮುಂಭಾಗದಲ್ಲಿ ಕನ್ನಡ ಬಾವುಟಗಳನ್ನ ಪ್ರದರ್ಶನ ಮಾಡಿರುವಂಥದ್ದು. ಯಾಕಂದ್ರೆ ಕಳೆದ ಬಾರಿ ನಾಮಫಲಕ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ವಿಚಾರ ಬಂದಂಥ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳು ಮಾಲ್ಗಳ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ನಡೆಸಿತ್ತು. ಇವತ್ತು ಇರುವಂಥ Karnataka bandhನಲ್ಲೂ ಕೂಡ ಇದೇ ರೀತಿಯ ಪ್ರತಿಭಟನೆಗಳು ಆಗ್ಬೋದು ಅನ್ನೋ ರೀತಿಯ ಒಂದು ಮುನ್ಸೂಚನೆಯಿಂದ ಈಗಾಗಲೇ ಕನ್ನಡ ಬಾವುಟಗಳನ್ನು ಕೂಡ ಅಳವಡಿಕೆ ಮಾಡಿರುವಂಥದ್ದು. ಇನ್ನು ಇಲ್ಲಿ ಬರುವಂಥ ಸಿಬ್ಬಂದಿ ಅಂದರೆ ಬರುವಂಥ ಜನರೇನಿದ್ದಾರೆ ಗ್ರಾಹಕರು, ಅವ್ರನ್ನ ಇಲ್ಲಿ ಮಾಲಿಲ್ಲ, ಇವತ್ತು ಬಂದಿರೋದ್ರಿಂದ ಮಾಲ್ ಬಂದಾಗಿದೆ ಅಂತ ಒಂದು ಮಾಹಿತಿಯನ್ನು ಕೊಟ್ಟು ಕಳಿಸುವಂಥ ಕೆಲಸವನ್ನು ಕೂಡ ಇಲ್ಲಿಯ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಇನ್ನು ಆ ಮಾಲ್ನ ಪಕ್ಕದಲ್ಲೇ ಪೊಲೀಸರು ಕೂಡ ಬೀಡುಬಿಟ್ಟಿರುವಂಥದ್ದು. ಅಂದರೆ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಈಗಾಗಲೇ ಪೊಲೀಸರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಆ ಸ್ಥಳದಲ್ಲೇ ಬೀಡುಬಿಟ್ಟಿದ್ದಾರೆ. ಜೊತೆಗೆ ಆ ಬೆಳಿಗ್ಗೆಯಿಂದ ಕೂಡ ರಿಸರ್ವ್ ವ್ಯಾನನ್ನು ಇಲ್ಲೇ ನಿಲ್ಲಿಸ್ಕೊಂಡು ಒಂದು ಪ್ರೊಟೆಕ್ಷನ್ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗಾಗಲೇ ಸಾಕಷ್ಟು ಕಡೆಗಳಲ್ಲಿ ಕನ್ನಡ ಪರ ಹೋರಾಟಗಾರರೇನಿದ್ದಾರೆ ಅವರು ಒಂದು ಪ್ರತಿಭಟನೆಗಳನ್ನು ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮಾಲ್ನ ಮುಂಭಾಗದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೀಬಾರ್ದು ಅಂತ ಈಗಾಗಲೇ ಖಾಕಿ ಪಡೆ ಕೂಡ ಅಲರ್ಟ್ ಆಗಿರುವಂಥದ್ದು. ಒಟ್ಟಾರೆ ಇವತ್ತಿನ Karnataka bandhಗೆ ಮಾಲ್ ಕೂಡ ಬೆಂಬಲವನ್ನು ಸೂಚಿಸುವ ಮೂಲಕ Karnataka bandh ಏನಿದೆ ಇದಕ್ಕೆ ಯಶಸ್ವಿಯಾಗೋದಕ್ಕೆ ತನ್ನ ಸಹಕಾರವನ್ನು ಕೂಡ ವ್ಯಕ್ತಪಡಿಸ್ತಾ ಇದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಶಾಂತಮೂರ್ತಿ, TV9 Bengaluru.